ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಹಕಾರದಲ್ಲಿ ಕಲಬುರಗಿಯ ನಂದಿಕೂರ ಕೇಂದ್ರ ಕಾರಾಗೃಹ ಆವರಣದಲ್ಲಿಂದು ವನಮಹೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅಧೀಕ್ಷಕಿ ಡಾಕ್ಟರ್ ಅನಿತಾ ಆರ್ ಚಾಲನೆ ನೀಡಿದರು. ಈ ವೇಳೆ ಕಾರಾಗೃಹವಾಸಿಗಳು ಗಿಡ ನೆಡುವ ಮೂಲಕ ವನಮಹೋತ್ಸವಕ್ಕೆ ಕೈಜೋಡಿಸಿದರು.
ಮಣ್ಣಾಕ್ರಿ ಮೇಡಮ್.
ಹಾಂ
Okay madam.
Madam,
ದೂರದರ್ಶನದೊಂದಿಗೆ ಡಾಕ್ಟರ್ ಅನಿತಾ, ಉದ್ಯಮ ಸಾಮಾಜಿಕ ಜವಾಬ್ದಾರಿ ನಿಧಿಯಡಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಉಚಿತವಾಗಿ ಗಿಡಗಳನ್ನು ನೀಡುವ ಮೂಲಕ ವನಮಹೋತ್ಸವಕ್ಕೆ ಸಹಕಾರ ನೀಡಿದೆ. ಸಿಬ್ಬಂದಿ ಗಿಡಗಳನ್ನು ರಕ್ಷಿಸಿ ಬೆಳೆಸುವ ಮೂಲಕ ಪರಿಸರಕ್ಕೆ ಕೊಡುಗೆ ನೀಡಬೇಕು ಎಂದು ತಿಳಿಸಿದರು.
ಮೊನ್ನೆ SBI ಹೋಗಿ ಇದನ್ನು ಡಿಸ್ಕಷನ್ ಮಾಡಿದಾಗ ಅವರು ವೆರಿ ಓಪನ್ ಹಾರ್ಟೆಡ್ಲಿ ನಮಗೆ ಇದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. We are very much thankful again to them, and we look forward we associate in other activities with Kalaburagi.
SBI ಬ್ಯಾಂಕ್ನ ಮಾನವ ಸಂಪನ್ಮೂಲ ಅಧಿಕಾರಿ ಸುದೀಪ್, ಮಾವು, ಪೇರಲೆ ಸೇರಿದಂತೆ 4 ವಿಧದ ಸುಮಾರು 300 ಗಿಡಗಳನ್ನು ನೆಡಲಾಗಿದೆ ಎಂದು ಮಾಹಿತಿ ನೀಡಿದರು.
ವೆರೈಟಿ ಟೋಟಲ್ 300 ಪ್ಲಾಂಟ್ಸ್ ಇದು ಮಾಡ್ತಾ ಇದ್ವಿ. 4 ವೆರೈಟಿ ಸೆಲೆಕ್ಟ್ ಮಾಡಿದ್ವಿ: ಲೆಮನ್, ಮ್ಯಾಂಗೋ, ಪೇರು ಮತ್ತು ನುಗ್ಗೆಕಾಯಿ. ಆ ಥರ 4 ಪ್ಲಾಂಟೇಶನ್ ಮಾಡ್ತಾ ಇದ್ವಿ.